ಇವತ್ತು ಇಡೀ ರಾಜ್ಯಾದ್ಯಂತ ಬಿಜೆಪಿ ಮೂರನೇ ಹಂತದ ಹೋರಾಟವನ್ನು ನಾವು ಮಾಡ್ತಾ ಇದ್ದೀರಿ. ಕಳೆದ ಒಂದು 15-20 ದಿನದಿಂದ ನಿರಂತರವಾಗಿ ಬಿಜೆಪಿ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ.
ಮಂಜಣ್ಣ, ಕ್ಯಾಮ್ರಾ ಹಿಂದೆ ತಗೊಂಡು ಜೂಮ್ ಹಾಕೊಡ್ರು ಬರ್ತದೆ. ತೆಗ್ದಿದ್ದು ತೆಗ್ದಿದ್ದೆ ಅಲ್ಲಿ. ಕ್ಯಾಮ್ರಾ ಒಂಚೂರು ಹಿಂದೆ ತಗೊಳ್ಳು.
ಏನು ದಲಿತರ 187 ಕೋಟಿ ಹಣವನ್ನು ಲೂಟಿ ಹೊಡೆದು ಬಾರ್ಗಳಿಗೆ, ವೈನ್ ಸ್ಟೋರ್ಗಳಿಗೆ ಕೊಟ್ಟು ಅಲ್ಲಿಂದ ಅದನ್ನು ಬ್ಲ್ಯಾಕ್ ಆಗಿ ಹಣವನ್ನು ತೆಗೆದುಕೊಂಡಿರುವಂಥದ್ದು.
ರವೀಣ್, ಹಿಂದೆ ಕಳಿಸಿ ಒಂದು ಸ್ವಲ್ಪ.
ಮತ್ತು ಹಾಲಿನ ಬೆಲೆ, ಕಳೆದ ವರ್ಷ ಹಾಲಿನ ಬೆಲೆ 3 ರೂಪಾಯಿ ಜಾಸ್ತಿ ಮಾಡಿದ್ರು. ಹಾಗೆ ಹೇಳಿದ್ರು ಜನಕ್ಕೆ, ಇದು ನಾವು ರೈತರಿಗೆ ಕೊಡ್ತಾ ಇರೋದು, ಒಂದು ರೂಪಾಯಿನೂ ಕೂಡ 10 ನಯಾ ಪೈಸನೂ ಕೂಡ ರೈತರು ಕೊಡಲಿಲ್ಲ. ಮತ್ತೆ ಈಗ 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ.
ವೆಂಕಟೇಶಣ್ಣ, ಒಂಚೂರು ಮೇಲೆ ಎತ್ತದು.
ಕೇಳಿದ್ರೆ ಹಾಲು ಜಾಸ್ತಿ ಕೊಡ್ತೀರಿ ಅಂತ. ನಿಮ್ಮನ್ನು ಯಾರು ಕೇಳಿದರು ಹಾಲು ಕೊಡಿ ಅಂತ?
ವೆಂಕಟೇಶಣ್ಣ, ಲೋಗೋ ಮೇಲೆ ಎತ್ತಣ ಒಂಚೂರು.
ಕಡಿಮೆ ಕೊಡಿ, 50 ml ಕಡಿಮೆ ಕೊಟ್ಟು 2 ರೂಪಾಯಿ ಕಡಿಮೆ ಮಾಡಿ ಮಾಡ್ತೀರಾ? ನಿಮಗೆ ಸರ್ಕಾರ, ಒಂದು ಸರ್ಕಾರ 4 ಲಕ್ಷ ಕೋಟಿಗೂ ಹೆಚ್ಚು ಹಣ ಬಡ್ಜೆಟಲ್ಲಿ ನೀವು ಮಣ್ಣೆ ಮಾಡ್ತೀರಾ. ಪ್ರತಿ ವರ್ಷವೂ ಕೂಡ ಮಳೆ ಬಂದು ಮೇವು ಬಂದಾಗ ಹಾಲು ಜಾಸ್ತಿ ಆಗಿ ಆಗ್ತದೆ, ನ್ಯಾಚುರಲ್ ಆಗಿ ಪ್ರತಿ ವರ್ಷ ಆಗ್ತದೆ. ಸರ್ಕಾರಕ್ಕೆ ಜ್ಞಾನ ಇದ್ದಿದ್ರೆ ಅದನ್ನೇನು ಮಾಡಬೇಕು? ಹಾಲನ್ನು ಎಕ್ಸ್ಪೋರ್ಟ್ ಮಾಡಬೇಕಾ, ಪೌಡ್ರ್ ಮಾಡಬೇಕಾ, ಅಥವಾ ಅಂಗನವಾಡಿಗಳಿಗೆ ಕೊಡಬೇಕಾ, ಶಾಲೆ ಯೋಚನೆ ಮಾಡಬೇಕಾಯ್ತು. ಏನು ಮಣ್ಣು ತಿಂತಾ ಇದ್ದಾರೆ ಎಷ್ಟು ದಿನದಿಂದ? ಜ್ಞಾನ ಇರಲಿಲ್ವಾ? ನಿಮ್ಮ IAS ಅಧಿಕಾರಿಗಳು ಏನು ಮಾಡ್ತಾಯಿದ್ರು? ಬೆಲೆ ಏರಿಕೆ ಒಂದೇ ಅಲ್ಲ ಅಸ್ತ್ರ. ಈ ರೀತಿ ಬೆಲೆ ಏರಿಕೆ ಮಾಡಿ ಈಗಾಗಲೇ ಜನ
ಕಾಣಿಸ್ತಾ ಇಲ್ಲ ನಾವು.
ಬದುಕಕ್ಕೂ ಕಷ್ಟ, ಆ ಪರಿಸ್ಥಿತಿಯಲ್ಲಿದ್ದಾರೆ, ಊಟಕ್ಕೂ ಕಷ್ಟ. ಈಗ ಅಂಥ ಜನದ ಮೇಲೆ ಮತ್ತೆ ಮೊನ್ನೆ ಕರೆಂಟ್ ಬೆಲೆ ಜಾಸ್ತಿ ಮಾಡಿದ್ರಿ, ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ರಿ, ಲಿಕ್ಕರ್ ಮೇಲೆ ಜಾಸ್ತಿ ಮಾಡಿದ್ರಿ, ಡೀಸೆಲ್ ಪೆಟ್ರೋಲ್ ಜಾಸ್ತಿ ಆಗೋಯ್ತು. ಡೀಸೆಲ್ ಪೆಟ್ರೋಲ್ ಜಾಸ್ತಿ ಆದರೆ ಎಲ್ಲ ಜಾಸ್ತಿ ಆದಂಗೆ ಎಲ್ಲ ರೇಟ್ಗಳು ಜಾಸ್ತಿ ಆಯಿತು.
ಗೊತ್ತಾಯ್ತು, ನಾ ಏನು ಮಾಡಲಿ?
ಈಗ ಮತ್ತೆ 1ನೇ ತಾರೀಕಿಂದ ಲಿಕ್ಕರ್ ಜಾಸ್ತಿ ಮಾಡ್ತಾರಂತೆ.
ಯಾರ್ದ ನಂದು ಇಲ್ಲಿ ಪಕ್ಕದಲ್ಲಿ ಲೆನ್ಸ್ ಬರ್ತೈತೆ, ನಾ ಏನು ಮಾಡಲಿ?
1ನೇ ತಾರೀಕಿಂದ ಲಿಕ್ಕರ್ ಮತ್ತೆ ಜಾಸ್ತಿ. ಸಾಹುಕಾರರುಗಳು ಯಾರು ಒಂದು ಬಾಟ್ಲಿಗೆ 10,000 20,000 ಇರ್ತತೆ, ಅದಕ್ಕೆ ಬೆಲೆ ಕಡಿಮೆ. ಯಾರು ಬಡವರು ಕೂಲಿ ಮಾಡ್ಕೊಂಬರ್ತಾರೆ, ಏನೋ ಮೈಕೈ ನೋವಿಗೆ ಕುಡಿಯೋರಿಗೆ ಈಗ ಮತ್ತೆ ನನಗನ್ಸ್ತತೆ 30-40 ರೂಪಾಯಿಯಿಂದ ಜಾಸ್ತಿ ಮಾಡ್ತಾರೆ.
ಇಲ್ಲಿ ನೋಡು, ಇಲ್ಲಿ ನೋಡೋಣ.
ಅಂದರೆ ಈ ಸರ್ಕಾರ ಲೂಟಿ ಮಾಡೋಕ್ಕೆ, ಜನರನ್ನು ಲೂಟಿ ಮಾಡೋಕ್ಕೆ ಹೊರಟಿದೆ.
ರವೀಣ, ಒಂಚೂರು ಡೌನ್ ಮಾಡು.
ಫ್ರೀಗಳ ಹೆಸರಲ್ಲಿ ಅವೈಜ್ಞಾನಿಕವಾದಂಥ ಫ್ರೀಗಳನ್ನು ಜಾರಿಗೆ ತಂದು ಇವತ್ತು ಅದಕ್ಕೆ ಹಣ ಹೊಂದ್ಸೋಕ್ಕೆ ಯೋಗ್ಯತೆ ಇಲ್ದಿರ ಜನಗಳ ಮೇಲೆ ತೆರಿಗೆ ಹಾಕಿ ಜನಗಳನ್ನು ರಕ್ತವನ್ನು ಹೀರ್ತಾ ಇದ್ದಾರೆ. ಇಂಥ ರಕ್ತ ಹೀರುವಂಥ ಕಾಂಗ್ರೆಸ್ ಸರ್ಕಾರ ತೊಲಗಬೇಕು. ಇದರ ವಿರುದ್ಧ ಸಿದ್ದರಾಮಯ್ಯನವರು, DK Shivakumar ಅವರು ಏನು ಹೊರಟಿದ್ದಾರೆ ಲೂಟಿ ಮಾಡೋಕ್ಕೆ. ಇದರ ವಿರುದ್ಧ ನಾವು ಹೋರಾಟವನ್ನು ನಾವು ಮಾಡ್ತಾ ಇದ್ದೀರಿ. ಅದೇ ರೀತಿ 187 ಕೋಟಿ ರೂಪಾಯಿ ಹಣ ಏನು ಅವ್ಯವಹಾರ ಆಗಿದೆ, ಲೂಟಿ ಆಗಿದೆ. ಅದರಲ್ಲಿ ನಾಗೇಂದ್ರ ಪಾಲು 20%, ಪಾಪ 80% ಲೂಟಿ ಹೊಡೆದಿರೋರು ಇವರು ಸಿದ್ದರಾಮಯ್ಯ ಅಂಡ್ ಗ್ಯಾಂಗ್. ನಾವು ಅದಕ್ಕೆ ವಿಧಾನಸಭೆಯಲ್ಲಿ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಪಟ್ಟಿಡಿದು ಹೋರಾಟವನ್ನು ನಾವು ಮಾಡೋರಿದ್ದೀವಿ. ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ, ನಮ್ಮ ಹೋರಾಟ ಮುಂದುವರಿಯುತ್ತೆ. ಏನೋ ಒಂದು ವಿಕೆಟ್ ಬಿದ್ದಿದೆ ಅಂತಲ್ಲ, ಇನ್ನೊಂದು ವಿಕೆಟು ಬೀಳಬೇಕು, ಇನ್ನೂ 3-4 ವಿಕೆಟ್ ಬೀಳೋದಿದೆ ಈ ಸರ್ಕಾರದಲ್ಲಿ. ಅಂದರೆ ಜನಕ್ಕೆ ಅರ್ಥ ಆಗ್ಬಿಟ್ಟಿದೆ, ಇದೊಂದು ಭ್ರಷ್ಟ ಸರ್ಕಾರ, 2000 ರೂಪಾಯಿ ಅಂತೇಳಿ ನಮ್ಮನ್ನು ಲೂಟಿ ಹೊಡಿತಾ ಇದ್ದಾರೆ ಅಂತೇಳಿ ಅರ್ಥ ಆಗಿದೆ. ಇದಲ್ದಿರ ಇಡೀ ರಾಜ್ಯದಲ್ಲಿ ಕಾಲರ ವ್ಯಾಪಿಸ್ತಾ ಇದೆ. ಕುಡಿಯೋ ನೀರು, ಕಲುಷಿತ ನೀರು ಕೊಟ್ಟು ರಾಜ್ಯದಲ್ಲಿ ಎಲ್ಲ ಕಡೆನೂ ಮೂಲೆ ಮೂಲೆಗಳಲ್ಲೂ ಪ್ರತಿದಿನ 3-4 ಜನ ಸಾಯ್ತಾ ಇದ್ದಾರೆ. ಈ ಸರ್ಕಾರಕ್ಕೆ ಜ್ಞಾನನೇ ಇಲ್ಲ, ಈ ಸರ್ಕಾರಕ್ಕೆ ಏನು ಅನ್ಸೇ ಇಲ್ಲ. ಡೆಂಗ್ಯೂ ಬಂದು ಸುಮಾರು 3000ಕ್ಕೂ ಹೆಚ್ಚು ಡೆಂಗ್ಯೂ ಪ್ರಕರಣಗಳು ಬಂದಿವೆ. ಡೆಂಗ್ಯೂ ಜ್ವರ ಅನ್ನೋದು ಬಹಳ ದೊಡ್ಡದಾದಂಥ ಒಂದು ಕಾಯಿಲೆ. ಅದನ್ನು ಟ್ರೀಟ್ಮೆಂಟ್ ಮಾಡಬೇಕಾದ್ರೆ ಲಕ್ಷಾಂತರ ರೂಪಾಯಿ ದುಡ್ಡು ಬೇಕು. ಇವತ್ತು ಬಡವರು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಈ ಸರ್ಕಾರ ಕುಡಿಯೋ ನೀರು ಕೊಡೋಕ್ಕೂ ಯೋಗ್ಯತೆ ಇಲ್ಲ, ಅವ್ರ ಹತ್ರ ಹಣ ಇಲ್ಲ, ಪಾಪರ್ ಔಟ್ ಇದೆ. ಎಂಟೈರ್ ಸರ್ಕಾರ ಪಾಪರಾಗಿ ದಿವಾಳಿಯಾಗಿದೆ. ಅದಕ್ಕೋಸ್ಕರ ಜನಗಳ ಮೇಲೆ ತೆರಿಗೆ ಹಾಕಿ ರಕ್ತವನ್ನು ಹೀರ್ತಾ ಇರೋ ಈ ಕಾಂಗ್ರೆಸ್ ವಿರುದ್ಧವಾದಂಥ ಹೋರಾಟವನ್ನು ಇವತ್ತು ಕೋಲಾರದಲ್ಲಿ ನಾನು ಬಂದು ಮಾಡಿದ್ದೀನಿ. ಇಡೀ ರಾಜ್ಯದಲ್ಲಿ ಹೋರಾಟವನ್ನು ಮುಂದುವರಿಸ್ತೀನಿ.